ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. ಏನಪ್ಪ ವಿಷಯ ಅನ್ಬೇಕಾರ, ಭಾಳ ಮಂದಿ ಹೇಳ್ತಾರ, ಅಣ್ಣ ಬಿದ್ದಿ ಕಬ್ಬನಾಗ ನಾವು ಜರಾ ಸ್ಪೀಡ್ ಹೊಡೆದ್ರ ಸಾಕ್ರಿ, ತುಂಬ್ಕೊಳಗತ್ತದ್ರಿ ಹಿಂದಿನ ಎಲಿವೇಟರ್ ಅದು ಬುಟ್ಟಿದಾಗ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅನ್ಬೇಕಾರ, ಇಲ್ಲಿ ನೋಡ್ರಿ, ಇನ್ನೊಂದು ಏನಪ್ಪ ಅನ್ಬೇಕಾರ, ಇಲ್ಲಿ ಕ್ಯಾಮ್ರಾ 4010 ಇತ್ತಪ್ಪ ಅಂದ್ರೆ ಕ್ಯಾಮ್ರಾ ಆ ಕಡೆ ತಿರ್ಸ್ಕೋಬೇಕ್ರಿ ಬುಟ್ಟಿ ಕಡೆ. ಇನ್ನೊಂದು ಸ್ಲೋ ಹೊಡ್ಲಿಕತ್ರನು ತುಂಬ್ಕೊಳಕತ್ತಂದು ಭಾಳ ಮಂದಿ ಕಂಪ್ಲೇಂಟ್ ಮಾಡಕತ್ತಾರ. ಯಾಕಪ್ಪ ಅನ್ಬೇಕಾರ, ಒಂದೇದು ನಿಮ್ದು ಚಾಪರ್ ಬ್ಲೇಡ್, ಹಿಂದಿನ ಚಾಪರ್ ಬ್ಲೇಡ್ ಏನ್ ಇರ್ಬೇಕಪ್ಪ ಅನ್ಬೇಕಾರ ಹೊಸಾವು ಇರ್ಬೇಕ್ರಿ. ಯಾಕಪ್ಪ ಅನ್ಬೇಕಾರ, ಏನಾರ ಡ್ಯಾಮೇಜ್ ಆಗಿದ್ದು ಅಂದ್ರೆ ರೌದಿ ಬಂದು ಎಸಿಂದ್ರ ಬ್ಲಾಕ್ ಆಗ್ತಿರ್ತದ. ಚಾಪರ್ ಬ್ಲೇಡ್ ಚಲೋ ಇಡ್ರಿ. ನಾ ತೋರಿಸ್ತೀನಿ ನೋಡ್ರಿ ಹೆಂಗ್ ಬಿದ್ದದ ಇದ್ರದ್ದು ಕಬ್ ತೋರಿಸ್ತೀನಿ ನೋಡ್ರಿ. ನೋಡಿ ನೀವು ಕಾಣಕತ್ತದ್ರಿ ನೋಡ್ರಿ ನೀವು ಕಬ್ಬ. ಇದ್ರಿಂದನು machine ಹಾಕ ಬರೋದು ವಿಡಿಯೋ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಪೂರ ಕಬ್ಬ್ ಇದ್ರಿ ಎಲ್ಲಿ ಕಾಣಲ್ಲ ನಿಮಗೆ. ಸರಿ ನೋಡ್ರಿ ನೀವು ಕಬ್ಬು ಕಡಾದೇನು ಹೆಂಗ್ ಕಡಿಬೇಕಪ್ಪ ಅನ್ಬೇಕಾರ. ಇನ್ನೊಂದ್ ಏನ್ರಿ ಇಲ್ಲಿ ನೀವು ಚಾಪರ್ ಬ್ಲೇಡ್ ಚಲೋ ಇಟ್ರಿ, ರಬ್ಬಲ್ ಚಲೋ ಇಟ್ರಿಯಪ್ಪ ಅನ್ಬೇಕಾರ ಹಾಳಾಗೋ ಚಾನ್ಸಸ್ ಕಮ್ಮಿ ಇರ್ತದೆ, ರೈತರ ಬಲ್ಲಿ ಬೈಸ್ಕೊಳ್ಳೋ ದಂಧ ಇರಲ್ರಿ ನೋಡ್ರಿ. ಹಂಗಾಗಿ ನಿಮ್ಮ machine ಏಕ್ ನಂಬರ್ ನಡೀತದ್ರಿ. ಎಂತ ಬೇಕಂತ ಬಿದ್ದಿ ಕಬ್ಬ್ ಇರ್ಲ್ರಿ, ಏನೇ ಇರ್ಲಿ.
ನೋಡ್ರಿ ಒಂದು ಹೆಂಗದ ಕಬ್ಬ ಬಿದ್ದದ್ರಿ. ಇದ್ರ ಬಿದ್ರೂ ನಾವು ಹೆಂಗೆ ಕಡ್ಯಾಕತ್ತೀವಿ ನೋಡ್ರಿ. ಏನಾರ ರೌದಿ ಹೊಂಟದೇನೋ ಅಂತಂದು ನೋಡ್ಕೊಂಡು ನನಗೆ ಹೇಳ್ರಿ ನೀವು ಏನಂಬುದು. ನೀಟಾಗಿ ಕಂಡೀಷನ್ ನೋಡ್ಬೋದು ಹೆಂಗೆ ಬೀಳಕತ್ತದ ಮಾಲ್ನು. ನೋಡ್ರಿ ಕಬ್ಬು ಇದ್ರ ಬಿದ್ದದ ನೋಡ್ರಿ. ಎರಡು ಸೈಡಿಂದ ಹೊಡ್ಯಾಕತ್ತೀವ್ರಿ ತಿರುಗಾಡಿ, ಬಿಡಲ್ಲ ನಾವು. ಚಾಪರ್ ಬ್ಲೇಡ, ರಬ್ಬಲ, ಫ್ಯಾನ್ ಲಿಪ್ಪ ಮತ್ತು ಬೇಸ್ ಕಟ್ಟರ್ ಬ್ಲೇಡ್ನು ಚೆನ್ನಾಗಿರ್ಬೇಕ್ರಿ. ಹಂಗಾಗಿ ಚೆನ್ನಾಗಿ ಕಟ್ ಆಗುತ್ತೆ ನೋಡ್ರಿ. ರೌದಿ ಬರ್ಲಾಗ್ಯದ ನೋಡ್ರಿ. ಅಂದ್ರೆ ಸ್ಪೀಡ್ ಕಡೆ ಚಾನ್ಸಸ್ ಇರ್ತದೆ ಬಿದ್ದಿ ಕಬ್ಬಿನಾಗ. ಆಪ್ರೇಟರ್ದ ಹೆಸರು ಖರಾಬ್ ಆಗಲ್ರಿ. ನೋಡ್ರಿ ನಮ್ಮ ಆಪ್ರೇಟರ್ ಇಟ್ಟೆಲ್ಲ ಹೊಡೆದು ಬಂದ ಲಾಸ್ಟಿಗೆ machine ನೋಡ್ರಿ ಹೆಂಗೆ ಮಾಡಾಕತ್ತಾರ ಅವರು. ಮಜಾ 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 ಮಜಾ.
ನಮಸ್ಕಾರ ಕರ್ನಾಟಕ ಮಂದಿಗೆ. ನೀವೇನಾದ್ರ ಡೀಸೆಲ್ ಹಾಕೋದು ಐಡಿಯಾ ಬೇಕಪ್ಪ ಅನ್ಬೇಕಾರೆ ಏರ್ ಮ್ಯಾಗ ಇಟ್ಟು ಹಾಕ್ರಿ, ಸ್ಪೀಡ್ ಆಗುತ್ತೆ, ಕೆಲಸನೂ ಸ್ಪೀಡ್ ಆಗ್ತದ, ಏರ್ ಮ್ಯಾಗನು ಕಂಡಕ್ಟ್ ಸ್ಪೀಡ್ ಹೋಗ್ತಾರೆ ಡೀಸೆಲ್. ತೋರಿಸ್ತೀನಿ ನೋಡ್ರಿ ನಿಮಗ. ಈಗ ರೀ.
ನೋಡಿ ಫ್ರೆಂಡ್ಸ್, ಇಲ್ಲಿ ಡೀಸೆಲ್ ಹಾಕತ್ತೀವಿ.
ಸ್ವಲ್ಪ ಸ್ವಲ್ಪ ಎತ್ತವ ಯಾರು it speed ಹೋಗ್ತದೆ ಏರ್ ಮ್ಯಾಗ ಹಾಕಿದ್ರಂದ್ರ. ಅದ್ರ ತುಂಬಾ ಚಲತನ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ನೋಡ್ಕೋತಿರ್ಬೇಕ್ರಿ ಹಂಗೆ. ನಾ ಅದಕ್ಕಲ್ಲೇ ಮ್ಯಾಗ ಏರಿದ್ದ, ನಾ ಡೀಸೆಲ್ ಕಾಟ್ ಬಂದಿದ್ದ, ಅಲ್ಲಿನೂ ಸೌಂಡ್ ಬರ್ತದ್ರಿ, ಅದು ಸೌಂಡ್ ಬರೋದು ಗೊತ್ತಾಗತ್ರಿ. ಏರ್ ಚಾಲು ಮಾಡ್ಯಾವ್ರಿ ನಮ್ಮ ಹುಡುಗರು, ನೋಡ್ಬೋದ್ರಿ ನೀವು ಇಲ್ಲಿ.
ನಮ್ಮ ವಿಡಿಯೋ ಹೊಸ್ದಾಗಿ ಯಾರು ನೋಡಾಕತ್ತೀರಿ, follow and subscribe and like and share ಮಾಡ್ರಿ ವಿಡಿಯೋ, ಯಾಕಂದ್ರೆ ಹೆಲ್ಪ್ಫುಲ್ ಆಗ್ತದೆ.
ಡೀಸೆಲ್ ಹೊಡೆದ್ ಪೈಪ್ ತೆಗಿಸಿ ಏರ್ಗನ ಮತ್ ಹೊರ ಬತ್ ಕಾಣಿಸ್ತರಿ, ಮತ್ ಹೊಳ್ಳಿ ಹಾಕ್ಲಿಕತ್ತಾರ ನೋಡ್ಬೋದ್ರಿ ನೀವು.
ಬೆಲ್ ಐಕನ್ ಒತ್ಕೊಂಡ್ರಿ ಫಸ್ಟ್ ನಿಮಗೆ ಬರ್ತಿರ್ತದ.
ನೀವು ನಿಮ್ಮ machine ಇದೇ ತರ ಮಾಡ್ಕೋರಿ, ಸ್ಪೀಡ್ ಡೀಸೆಲ್ ಹಾಕೋದು ಈ ತರ ನೋಡ್ರಿ.
ನೋಡ್ಬೋದ್ರಲ್ಲ ಹೆಂಗದ ನಾವು ಡೀಸೆಲ್ ಹಾಕೋ ಐಡಿಯಾ. ಭಾಳ ಮಂದಿಗೆ ಬಂದಿರ್ತದೆ ರೀ, ಆದ್ರೂ ಜಾಸ್ತಿ ಹೊಸದಾಗಿ machine ತೊಗೊಂಡವ್ರಿಗೆ ಜಾಸ್ತಿ ಐಡಿಯಾ ಇರಲ್ಲ.
ನಿಮ್ಮಲ್ಲಿ ಏರ್ ಕಂಪ್ರೆಸರ್ ಇತ್ತಂದ್ರ ಹಾಕೋರಿ, ಸ್ಪೀಡ್ ಆಗ್ತರಿ ಕೆಲಸ. ಇದೇ ತರ ನಿಮಗೆ ಹೆಲ್ಪಿನ ವಿಡಿಯೋ ಬೇಕಪ್ಪ ಅನ್ಬೇಕಾದ್ರೆ ನನ್ನ ಫಾಲೋ ಮಾಡ್ಕೋರಿ, ಪ್ರತಿಯೊಂದು ವಿಡಿಯೋ ಬರ್ತಾ ಇರ್ತಾವ.
ಹಂಗಾಗಿ ಈ ವಿಡಿಯೋ ಮಾಡೋ ಕಾರಣ ಏನಪ್ಪ ಅನ್ಬೇಕಾದ್ರೆ, ಹೊಸದಾಗಿ ಯಾರು machine ತೊಗೊಂಡಿರ್ತೀರಿ ಅವ್ರಿಗಂತ ಇಷ್ಟಪಡ್ತೀನಿ ರೀ. ಡೀಸೆಲ್ ಗೀಸೆಲ್ ಎಲ್ಲ ಹಾಕಿ ಮತ್ತೆ.
ನೋಡ್ರಿ, ನಟ್ ಬಿಗದ್ ಬಂದಾನ್ರಿ ನಮ್ಮ ಡ್ರೈವರ್, ಎನ್ಪಿ ಡ್ರೈವರ. ಅಣ್ಣ ಒಂದು ರೌಂಡ್, ಅಣ್ಣ ಒಂದು ರೌಂಡ್ ಅಂತಂದು machine ಬಿಡಾಕತ್ತಾನ. ಅದಕ್ಕಾಗಿ ಎಲ್ಲಿ ಕೇಳಲಾಗ್ಯಾನ್ರಿ, ಸ್ವಲ್ಪ ಹಿಂದ ಮುಂದ ಮಾಡ್ತೀನಲ್ಲತ್ತಾನ.
ಚಲೋ.
ಅದಕ್ಕೆ ಅವ್ನ ಮೊಬೈಲ್ದಾಗ ಒಂದು ವಿಡಿಯೋ ಮಾಡ್ಕೊಡತ್ರಿ ಸ್ಟೇಟಸ್ ಹಾಕ್ಲಿಕ್ಕ. ಹಂಗಾಗಿ ವಿಡಿಯೋ ಮಾಡಾಕತ್ತೀವಿ, ಮಾಡ್ತೀವಿ ನೋಡ್ರಿ. ಚಲೋ ಮಾಡಪ್ಪ. ಡೌನ್ ಮಾಡ್ಬೇಡ, ಆಫ್ ಮಾಡು. ಒಂದು ಮ್ಯಾಗ ಹೊಡಿ, ಒಂದು RPM. ಇದು 4010 machine ಐತ್ರಿ. ಹಾ ನಡಿ ನೋಡಮ್ ಹೆಂಗ್ ಮಾಡ್ತಾನ್ರಿ ಪಾರ್ಕ್ನಾಗ ಅದ ಗೊತ್ತಿಲ್ಲ ಅವನಿಗೆ. ಸಾವಕಾಸಪ್ಪಿ ನನಗೆ ಕೆಡವಿ ಮತ್ತೆ ವಿಡಿಯೋ ಮಾಡವನಿಗೆ. ನೋಡ್ರಿ, ಹೊಡ್ಲಿಕತ್ತಾನ ಸಾವಕಾಸ. ಎಲ್ಲಿ ಹಿಂದ್ ಕೇಳತ್ತ ಹಾರ್ನ ಹೊಡಿಯಪ್ಪ, ಹಿಂದ ಇರ್ತಾರ ಬಿಡು, ಸಾಕ್ ಬಿಡು. ಇಲ್ಲಿ ನನ್ನ ಅಂಜಿಕೆ ಹೊಂಟದ್ರಪ್ಪ ಅವು. ಮತ್ತ ಮತ್ತೊಂದು ಇವತ್ತೊಂದು ಹಾವು ಸಿಕ್ತ್ ನೋಡ್ರಿ. ಇಲ್ಲಿ ಎನ್ಫೀಲ್ಡ್ ತುಂಬ ನಡ್ಸಿದೇವು, ಲಾರಿ ಬಂದಿಲ್ರಿ. ಈಗ ಅಲ್ಲಿ ನಮ್ಮ ಮ್ಯಾನೇಜರ್ ಕೂತನ್ ಕಬ್ಬು ತಿನ್ಕೋತ ಕಾಣಲ್ಗ್ಯದ್ರಿ ನಿಮ್ಗೆ. ಬಟ್ ಇಲ್ಲಿ ನೋಡ್ಬೋದ್ರಿ ನೀವು, ಎಲ್ಲ ಹೆಣ್ಮಕ್ಳು ಕಬ್ಬ ಹಾಕತ್ತಾರ. ಮತ್ತೊಂದು ಹಾವು ಸಿಕ್ಕ್ಯದ್ರ ನೋಡ್ರಿ ಇಲ್ಲಿ. ಇವತ್ತು ತೋರಿಸ್ತೀನಿ ನೋಡ್ರಿ. ಈಗ ಸಾಣದ ನೋಡ್ರಿ. ಇದು ಯಾವ ಹಾವು ಅದ ಅಂತ ನನಗೆ ಗೊತ್ತಾಗಲ್ಗ್ಯದ್ರಿ. ಬಟ್ ನಾಗರ ಹಾವು ಕಾಣಕತ್ತದ ನೋಡ್ರಿ. ನೀವು ಜೂಮ್ ಮಾಡ್ತೀನಿ ರೀ. ಯಾವ್ದು ಕಮೆಂಟ್ ಮಾಡ್ರಿ. ಏನ ಇದ್ರ ಮ್ಯಾಗನು ಏನ ಹೈದ್ರಪ್ಪ, ಹೊಟ್ಟೆ ಏನೋ ಹೊರಗೆ
ಮತ್ತಿಲ್ಲ ಖರ್ಕಿ ಅದಕ್ಕೆ ಓಡ್ಲಕ್ ಸುದ್ರ ಹೊಂಟದ.
ಗಾಡಿ ಅದು.
ಬಿದ್ದದ್ರಿ. ಗಾಡಿ ಮ್ಯಾಗ ಗಾಡಿ ಹೈದಂಗ ಕಾಣತ್ರಿ. ಮಾರಿ ಕಿಲ್ಲಿ ಆದ್ರಿ. ಕಿದು ಕಿದು ಮಾರಿ ರೀ. ಗಾರಿ ಮಾರಿ ಜೂಮ್ ಆಗ್ತೀನಿ ನೋಡ್ರಿ. ಈಗ ರೀ,
ಹೋಗತ್ಗೆ ನಿಂದ್ರೆ ನಿಂದ್ರ ಹೋಗತ್ಗಿಲ್ಲ ಸಿಗಲ್ ಮತ್ತೆ ಮಾಡ್ಯಾಗ ಹೋಗಲ್ತ ಜಲ್ದಿ.
ಈಗ ರೀ.
ಎಲ್ಲಿ ಅದು? ಈಗ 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 ನೋಡಿ తెరుస్తున్నది కానీ మస్తున్నది.
ನಾಗರಾವ್ ಅದ ಏನದು?
నాగరం అಲ್ಲ.
ಮತ್ತೆ ಯಾವ ಹಾವು ಅದ್ರಿ ಅದು?
ಪಂಡ್ರ ಬಂದ್ರ ಅಂತ ಹೇಳಿ ಹೊಡ್ಲಿಕ್ಕೆ.
ಹೊಡಿಬೇಡ ಬಿಡೋಣ, ಹೋಗ್ಲಿ ಈ ಕಡೆ. ಏ ನಾಗರಾವ ಅದು ಅಣ್ಣ. ಏ ಅಪ್ಪು ಹೊಡೆದ ಬಿಟ್ಟಪ್ಪ ಅಣ್ಣ. ಏ ನಾಗರಹಾವ ಇದ್ದಂಗೆ ಅದ್ರಿ ಅದು. ನೀವು ಯಾವ ಹಾವು ಅಂತ ಹೇಳ್ರಿ ನಮಗೆ, ಕಮೆಂಟ್ ಮಾಡ್ರಿ. ನಾಗರಹಾವ ಅದಲ್ರಿ. ಈಗ ನೋಡ್ರಿ, ನಾ ಅಂದಿಲ್ರಿ, ಬರೀ ಹಾವು ನೋಡಿ ಹೇಳೀನ್ರಿ ನಾಗರಹಾವ ಅಂತಂದು. ನೀವು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರ್ಯಾರು ಅಚ್ಚಾಗ ಬಿಗ್ಲಿಕ್ಕೆ ಬರ್ಲಾರ್ದ ಬಟ್ಟಿಗೆ ಇಚ್ಚಾಗ ಬಂದು ಗೀಸಿಂದ್ರ ಬಿಗ್ಲಿಕ್ಕೆ ಹಚ್ಚಿ ನೋಡ್ರಿ. ಈಗ ಇಲ್ಲಿ ಮ್ಯಾಟ ಹಿಡಿಯಪ್ಪ, ನಾನು ಮ್ಯಾಟ್ ಉಚ್ಚಿಟ್ಟು ಗೀಸಿಂದ್ರ ಮ್ಯಾಟೆ ಹರಿದು ತೆಗೆದ್ರಿ. ಈಗ ಮ್ಯಾಟ್ ಒಗಟ್ಟಾರ ನೋಡ್ರಿ ನಮ್ಮ ಎನ್ಪಿ ಡ್ರೈವರ್ಗಳು ಬಿಗ್ಲಿಗತ್ತಾರ ನೋಡ್ರಿ. ಈಗ ಅಚ್ಚ ಕಡೆ ನಿಮ್ಮ ಕುಂಟಲ್ ಗಾಂವ್ ಅಲ್ಲಿ ಅಂದ್ರೆ ಈಚೆ ಕಡೆ ಬಿಕ್ಕೋರಿ. ಮತ್ತು ಹೆಂಗೆ ಅನಿಸ್ತು ನನ್ನ ವಿಡಿಯೋ ಹಂಗೆ ಹೇಳ್ಬೇಕ್ರಿ ಕಮೆಂಟ್ದಾಗ.
ಲೈಕ್ ಐತಿ, ನನಗೆ ಲೈಕ್ ಐತಿ.
ಬರ್ರೇ ಆಗಾವ್ರಿ. ಇಂಥ ಇರ್ಬೇಕ್ರಿ 100 ಮಂದ್ಯಾಗ 100 ಮಂದಿ.
100 ಮಂದ್ಯಾಗ ಒಂದು.
ಏನಂತೀರಿ? ಹಾಂ ತಮ್ಮ, ಅದು ಒಂದೇ ಬಿಗಿ ಬೇಡ ಬಿಡು, ಮತ್ತೊಂದು ಹಿಂಗೆ ಬಿಕ್ಕೋರಿ.
ಹಿಂಗ್ ಕುರಿಯಾಗ
ಆಚೆ ಕಡೆ ಬರ್ಲಿಲ್ಲಪ್ಪ ಒಳಗಿನ ಸೈಡ್ ಅನ್ಬೇಕಾರೆ ಈ ಕಡೆ ಹೊರಗೆ ಬಂದು ಬಿಕ್ಕೋರಿ.
ಲಾಡಿ ತೆಗೆಯೋದು ಇದು.
ಚಲೋ.
ನೆಕ್ಸ್ಟ್ ವಿಡಿಯೋದಾಗ ಸಿಗಮ್ರಿ. ಏನಂತೀರಿ?
ಮತ್ತೆ ನೆಕ್ಸ್ಟ್.
ನಮ್ಮ ನಾಷ್ಟಕ್ ಬಿಟ್ಟಾರಿ, ನಾಷ್ಟ ಮಾಡ್ಲಿಕ್ಕೆ ಹೊಂಟಿದೇವ್ರಿ. ನಮ್ದು ಇನ್ನೊಬ್ಬ ಎಕ್ಸ್ಟ್ರಾ ಆಪರೇಟರ್ ಅದಾನ್ರಿ ನಮ್ಮಲ್ಲಿ. ಅವ ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ಆಪರೇಟಿಂಗ್ ಅವನೇ ಮಾಡ್ತಿರ್ತಾನ. ನಮ್ಮ ಊಟದ ಟೈಮ್ ಬಿಡ್ತಿರ್ತಾನ, ನಾಷ್ಟಕ್ ಬಿಡ್ತಿರ್ತಾನ. ಈಗ ನಾಷ್ಟ ಮಾಡ್ಲಿಕ್ಕೆ ಹೊಂಟಿ ನೋಡ್ರಿ, ನಾ ತೋರಿಸ್ತೀನಿ ನೋಡ್ರಿ ಇಲ್ಲಿ ಹೆಂಗದ ಕಬ್ಬಿ ಕಡೆ. ಇವತ್ತಿನ ಫುಲ್ ವಿಡಿಯೋ ತೋರಿಸ್ತೀನಿ ರೀ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಏನೇನ್ ಆಗ್ತದೆ ಏನೇನಿಲ್ಲ. ನಿಮಗ machine ಬಗ್ಗೆ ಮಾಹಿತಿ ಬೇಕಪ್ಪ ಅನ್ಬೇಕಾರ ನಮ್ ವಿಡಿಯೋ ಪೂರಾ ನೋಡ್ರಿ. ಯಾಕಪ್ಪ ಅನ್ಬೇಕಾರ ಯಾರ್ಯಾರು ಹೊಸದಾಗ machine ತಗೊಂಡಿರ್ತೀರಿ, ಏನು ಗೊತ್ತಿರಲ್ಲ ಅವ್ರಿಗೆ. ನಾವ್ ಪೈಲ ಸ್ಕ್ರೀನ್ ಹಿಡ್ಕೊಂಡು ಲಿವರ್ ಹಿಡ್ದು ನಿಮ್ ಪ್ರತಿಯೊಂದು ಮಾಹಿತಿ ಹೇಳ್ತೀವ್ರಿ. ಕ್ಯಾಮ್ರಾದ ಒಳಗಿಂದ ಅಲ್ಲಿ ನಿಮಗ ಒಳಗ ಸ್ಕ್ರೀನ್ ದಾಗ ಕಾಣಬಹುದ್ರಿ. ಇಲ್ಲಿ ಏನೇನ್ ನಾವು ಎಲ್ಲಾ ಪಾಯಿಂಟ್ಗಳು ಹೇಳ್ತಿರ್ತೀವಿ, ನೋಡ್ಬೋದ್ರಿ ನಾವು. ನಿಮಗೆ ಏನಾರ ಫುಲ್ ಮಾಹಿತಿ ಬೇಕಪ್ಪ ಅನ್ಬೇಕಾದ್ರೆ ನಮ್ ಪೇಜ್ ಫಾಲೋ ಮಾಡ್ಕೊರಿ. ನೆಕ್ಸ್ಟ್ ಡೇ ವಿಡಿಯೋ ಬರ್ ಎನ್ಪಿಟ್ರ ತುಂಬ ಹೋಗ್ಯದ್ರಿ. ಈಗ ಕೇಳ್ತೀನಿ ರೀ, ಇಲ್ಲಿ ನಮ್ಮ ಹೊಲ್ದವ್ರು ಅದಾರ, ನಮ್ಮ ಹೆಂಗಾಗ್ಯದ ಕಟ್ಟಿಂಗ ನಮ್ಮ machine ತಂದು ತೋರಿಸ್ತೀನಿ ನೋಡ್ರಿ. ಈಗ ಕಬ್ಬು ನೋಡ್ಬೋದ್ರಿ ನೀವು ಇಲ್ಲಿ. ಈ ಸೈಡ್ ಎಲ್ಲ ಕಬ್ಬು ಕಟ್ಟಿರ್ತಾರೆ ಆಲ್ಮೋಸ್ಟ. ನಾವು ಎನ್ಪಿಟ್ರ ತುಂಬ ಹೋಗ್ಯದ, ಏನೋ ಬಂದಿಲ್ಲ ರೀ ಎನ್ಪಿಲ್ಟ್ರ. ನೋಡ್ಬೋದ್ರಿ ನೀವು ಅಲ್ಲಿ ಹೊಂಟದ ನೋಡ್ರಿ ಗರ ಹಾಕಲ್ಲ ಎನ್ಪಿಲ್ಟ್ರ. ಇಲ್ಲಿ ಅಮ್ಮವ್ರು ಅದಾರ, ಕೇಳ್ರಿ ನೀವು ಇಲ್ಲಿ ಹೆಂಗಾಗ್ಯದ ಇದು ಕಟ್ಟಿಂಗ. ಅವ್ರಿಗೆ ಕನ್ನಡ ಬರಲ್ರಿ, ಇಲ್ಲಿ ಹಿಂದಿ ಬರ್ತಾವ, ನಾ ಹಿಂದಿ ಮಾತಾಡ್ತೀನಿ ನೋಡ್ರಿ. ಅಮ್ಮ, कैसा हो गया हमारा काम? कैसा लगा आपको? जबरदस्त है काम? अच्छा लगा हमारा काम? क्या गन्ना ವೇಸ್ಟ್ नहीं हो रहा है ना? ನೋಡ್ರಿ, ಕೇಳ್ರಿ ಏನಂತ ಹೇಳ್ತಾರೆ, ಗನ್ನ ವೇಸ್ಟ್ ಆಗಲ್ಲ. ಕೇಳ್ತೀನಿ ನೋಡ್ರಿ. ಇಲ್ಲಿ ಅದಾರ ಅಕ್ಕೋರು. ಇಲ್ಲಿ ಎಲ್ಲ ನೋಡ್ರಿ, ಅಲ್ಲಿ ಗುಣಕ್ಕ ಲಾಸ್ಟಿಂದ ಒಂದಿಷ್ಟು ಇದು ಹಾಳಾಗಿತ್ತು ಸ್ವಲ್ಪ. ಯಾಕಪ್ಪ ಅಂದ್ರೆ ಹಾದಿ ಮಾಡೋ ಟೈಮ್ಗೆ ಇದು ಬಿದ್ದಿತ್ತು, ಹಂಗಾಗಿ ಅದು ಐದು ಹಾಕ್ಲಿಕತ್ತಾರ್ರಿ. ಕೇಳ್ರಿ, ನಮ್ಮ ಕೆಲಸ ಹೆಂಗಾಗ್ಯದ ಅಂತಂದು ಕೇಳ್ರಿ. ಇಲ್ಲಿ ಹೇಳ್ತಾರ ನೋಡ್ರಿ ಅಕ್ಕೋರು. ಅಕ್ಕೋರು, ಹೆಂಗಾಗ್ಯದ್ರಿ ಕೆಲಸ? ಹೆಂಗಾಗ್ಯದ್ರಿ?
ಚಂದಾಗ್ಯದ ಬೆಟ್ಟ.
ಚಂದಾಗ್ಯದ್ರಿ.
ಹಾ, ಚಂದಾಗ್ಯದ ಮಗ.
ನಿಮ್ದು ಯಾವ್ರಿ?
ನಮ್ದು ಬುಡ್ದಿ ಪಾಡೆ.
ಬುರ್ದಿ ಪಾಡ್ರಿ. ಅಂದ್ರೆ ನಿಮ್ದು ಕನ್ನಡ ಮಾತಾಡ್ತಿರಲ್ರಿ ಇಲ್ಲಿ?
ನಮ್ದು ಕರ್ನಾಟಕ, ನಮ್ಮ ಊರ್ದ್ರ ಅದ್ರಿ.
ಹೌದ್ರಿ? ಇಲ್ಲಿ ಕನ್ನಡ ಮಾತಾಡ್ರ ನೋಡಕ್ ಖುಷಿ ಆಗ್ಬಿಡ್ತೀರಿ ನಮಗ. ಅದಕ್ಕಂದ್ರಿ.
ನಮ್ಮ ಅವ್ವರ್ದು ಕನ್ನಡ ಅದರಿ.
ಕನ್ನಡ ಅದ್ರಿ. ಇಲ್ಲೆಲ್ಲ ತೆಲುಗು ಮಾತಾಡ್ತೀರಿ, ನಮ್ ತೆಲುಗು ಬರಲ್ರಿ. ಅದಕ್ಕೆ ಕನ್ನಡ ನೀವು ಮಾತಾಡೋದ್ ನೋಡ್ದ ಅದಕ್ಕಂದ್ರಿ ನಾ.
ಅಲ್ಲ ಅಲ್ಲ, ನಮ್ದು ಬೀದರ್ ಸೈಡ್ ಬೀದರ್, ಬೀದರ್.
ಹಾ ರೀ, ಬೀದರ್ ರೀ.
ಬೀದರ್. ಈ ಕಡೆ ನಮ್ಮ ಅವ್ವರ್ದು ಊರ್ ಕಿಲ್ ತಳಪಳಿ.
ಹಾ ಹಾ, ಹಿಂಗೇನ್ರಿ? ಬರವ್ರಿ. ಈ ಕೆಲಸ ಹೆಂಗಾಗ್ಯದ್ರಿ ನಮ್ದು?
ಭಾರಿ ಆಗ್ಯದ್ರಿ.
ಭಾರಿ ಆಗ್ಯದ್ರಿ, ಹಾಳಂತ್ರ ಆಗಿಲ್ಲಲ್ರಿ?
ಏನಿಲ್ಲ. ಟಿಕ್ ಟಾಕ್ ನಡೀತದ ಈಗ.
ನೋಡ್ರಿ, ಮಸ್ತ್ ಆಗತ್ತ, ಖುಷಿಲಿ ಹೇಳಕತ್ತಾರ ಅವ್ರ ಮನ್ಷಿಲಿ.
ಈಗ ಈಗ ಅಲ್ಲ.
ಜೂಮ್ ಮಾಡ್ತೀನಿ ಯಾವ್ದು ಕಮೆಂಟ್ ಮಾಡ್ರಿ. ಏನ
ಮಸಿಲ್ಲ ಖರ್ಕಿ ಅದಕ್ಕೆ ಓಡ್ಲಕ್ ಸುದ್ರ ಸಲ ಹೊಂಟದ.
ಇದ್ರ ಮ್ಯಾಗನು ಏನ ಇದ್ರಪ್ಪ, ಹೊಟ್ಟೆ ಏನೋ ಹೊರಗೆ ಬಿದ್ದದ್ರಿ. ಗಾಡಿ ಮ್ಯಾಗ ಗಾಡಿ ಹೇದಂಗ ಕಾಣತ್ರಿ. ಮಾರಿ ಕಿಲ್ಲಿ ಆದ್ರಿ, ಕಿದು ಕಿದು ಮಾರಿ ರೀ. ಈಗ ರೀ ಮಾರಿ ಜೂಮ್ ಆಗ್ತೀನಿ ನೋಡ್ರಿ ಈಗ ರೀ.
ಹೋಗತ್ಗಿಲ್ ನಿಂದ್ರ ಯಾಕೆ? ನಿಂದ್ರ ಹೋಗತ್ಗಿಲ್ಲ ಸಿಗಲ್ ಮತ್ತೆ ವಾಡ್ಯಾಗ ಹೋಗಲ್ತ ಜಲ್ದಿ.
ಈಗ ರೀ.
ಎಲ್ಲಿ ಅದು?
ಈಗ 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 నోరు తెరుస్తున్నది కానీ మస్తున్నది.
ನಾಗರಾವ್ ಅದ ಏನಣ್ಣ ಅದು?
నాగరం అಲ್ಲ.
ಮತ್ತೆ ಯಾವ ಹಾವು ಅದ್ರಿ ಅದು?
ಕೊಂಡ್ರ ಬಂದ್ರೆ ಹೇಳಿ ಹೊಡ್ಲಿಕ್ಕೆ.
ಹೊಡಿಬೇಡ ಬಿಡೋಣ, ಹೋಗ್ಲಿ ಈ ಕಡೆ. ಏ ನಾಗರಾಮ ಅದು ಅಣ್ಣ. ಏ ಅಪ್ಪು, ಹೊಡೆದ ಬಿಟ್ಟಪ್ಪ ಅಣ್ಣ. ಏ ನಾಗರಾವ್ ಇದ್ದಂಗೆ ಅದ್ರಿ ಅದು. ನೀವು ಯಾವ ಹಾವು ಅಂತ ಹೇಳ್ರಿ ನಮಗೆ, ಕಮೆಂಟ್ ಮಾಡ್ರಿ. ನಾಗರಾವ್ ಅದಲ್ರಿ. ಈಗ ನೋಡ್ರಿ, ನಾ ಅಂದಿಲ್ರಿ, ಬರೀ ಹಾವು ನೋಡಿ ಹೇಳೀನಿ ನಾಗರಾವ್ ಅಂತಂದು. ನೀವು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರ್ಯಾರು ಮಡ್ಡ ಐತಿರಲ್ರಿ ಕಬ್ಬಿನಿಂದ, ಕಬ್ಬ ಮಷಿನಿಂದ, ಸ್ವಲ್ಪ ಹುಷಾರದಿಂದ ಕೆಲಸ ಮಾಡ್ರಿ.
ಸ್ವಲ್ಪ ದೂರ ಇರಿ.
ಯಾಕಂದ್ರೆ ಇತ್ತೀಚೆಗೆ ಹಾವುಗಳು ಭಾಳ ಸಿಗಾಕತ್ತಾವ ಕಬ್ಬನಾಗ. ಸ್ವಲ್ಪ ಹುಷಾರದಿಂದ ಕೆಲಸ ಮಾಡ್ರಿ. ನಮಸ್ಕಾರ ರೀ, ನೆಕ್ಸ್ಟ್ ಬ್ಲಾಗ್ದಾಗ ಸಿಗ್ತೀನಿ ರೀ. ಏನಪ್ಪ ಈ ಬ್ಲಾಗ್ ಬಂದಾಗ ಒಮ್ಮೆ ಬರೀ ಬರೀ ಹಾವಿಂದ ತೋರಿಸ್ತಾನಂತ ಅಲ್ಲಕ್ಕೆ ಹೋಗ್ಬೇಡ್ರಿ. ಬಟ್ ಇಲ್ಲಿ ಹೆಂಗೆ ಅಂದ್ರೆ ಹಾಗೆ ಅದ್ರಿ ಜರ ಸ್ವಲ್ಪ ಏರಿಯಾ ಕಬ್ಬಿಂದ ಜಾಸ್ತಿ ಅದ್ರಿ ಏರಿಯಾ, ನಿಮ್ಗೆ ತೋರಿಸ್ತಾತ್ರಿ ನಾ. ಏನು ಮಾತಾಡ್ಬೇಕು?